ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತ ದೇಶದಲ್ಲಿರುವ ಹನ್ನೆರಡು ಮಹಾ ಜ್ಯೋತಿರ್ಲಿಂಗಗಳ ಪೈಕಿ ಎರಡನೆಯ ಜ್ಯೋತಿರ್ಲಿಂಗವಾದ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವು ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದಾಗಿದ್ದು, ಶಿವಭಕ್ತರು ಪುರಾತನ ಕಾಲದಿಂದಲೂ ಶಿವನನ್ನು ಆರಾಧಿಸುವ ಸ್ಥಳ ಇದಾಗಿದೆ. ನಾಡಿನಾದ್ಯಂತ ಸಂಭ್ರಮದಿಂದ ಆಚರಿಸುವ ಹಬ್ಬ ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಭಕ್ತ ಮನೋಭಿಲಾಷೆಗಳನ್ನು ಪೂರೈಸುವ ಭಗವಂತ ಎಂದಿಗೂ ಅವರನ್ನು ಬರಿಗೈಯಿಂದ ಕಳಿಸುವುದಿಲ್ಲ ಎಂಬ ಮಾತಿದೆ. ಸರಳ ಭಕ್ತಿಗೆ ವರವನ್ನು ನೀಡುವ ಭಗವಂತ ಶಿವನು ತನ್ನನ್ನು ಕೂಡ ಭವಬಂಧನದಿಂದ ಮುಕ್ತಿಗೊಳಿಸುವುದಕ್ಕಾಗಿ ಸರಳ ಜೀವನ ಕ್ರಮವನ್ನು ಆಯ್ದುಕೊಂಡಿದ್ದಾನೆ. ಹಣೆಗೆ ವಿಭೂತಿ, ಹುಲಿ ಚರ್ಮದ ಉಡುಪು, ಇಳಿಬಿಟ್ಟ ಜಟೆ, ಕುತ್ತಿಗೆಯಲ್ಲಿನ ಹಾವಿನ ಆಭರಣ, ಹೀಗೆ ಸರಳವಾಗಿದ್ದುಕೊಂಡೇ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಉದ್ದೇಶವನ್ನು ಭಗವಂತ ಹೊಂದಿದ್ದಾರೆ. ಶಿವನ ಜ್ಯೋತಿರ್ಲಿಂಗಗಳ ಕುರಿತಾದ ಮಹತ್ವವನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವು ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದಾಗಿದ್ದು, ಶಿವಭಕ್ತರು ಪುರಾತನ ಕಾಲದಿಂದಲೂ ಶಿವನನ್ನು ಆರಾಧಿಸುವ ಸ್ಥಳ ಇದಾಗಿದೆ. ಶಿವದೇವರು ಮತ್ತು ಪಾರ್ವತಿಯು ಜ್ಯೋತಿರ್ಲಿಂಗದಲ್ಲಿ ಉಪಸ್ಥಿತ ಇರುವುದು ಇಲ್ಲಿನ ವಿಶೇಷವಾಗಿದೆ. ಮಲ್ಲಿಕಾರ್ಜುನ ಎಂಬುದು ಎರಡು ಪದಗಳಿಂದ ಉಂಟಾಗಿರುವ ವಾಕ್ಯವಾಗಿದೆ. ಮಲ್ಲಿಕ ಎಂದರೆ ಪಾರ್ವತಿ ದೇವಿಯಾದರೆ ಅರ್ಜುನ ಎಂಬುದು ಶಿವನ ಹೆಸರುಗಳಲ್ಲಿ ಒಂದಾಗಿದೆ. ಎರಡುನೂರ ಎಪ್ಪತ್ತೈದು ಪಾದಲ್ ಪಾತ್ರ ಸ್ಥಲಾಂಶಗಳಲ್ಲಿ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಕೂಡ ಒಂದು. ಶಿವನಿಗೆ ಅರ್ಪಿತವಾಗಿರುವ ದೇವಸ್ಥಾನಗಳು ಮತ್ತು ಪೂಜನೀಯ ಸ್ಥಳಗಳನ್ನು ಪಾದಲ್ ಪಾತ್ರ ಸ್ಥಲಾಂಶ ಎಂದು ಕರೆಯಲಾಗುತ್ತದೆ. ಆರು ಮತ್ತು ಏಳನೇ ಶತಮಾನಗಳಲ್ಲಿ ಶೈವರು ಪೂಜಿಸುತ್ತಿದ್ದ ಹೆಚ್ಚು ಮಹತ್ವದ ಮತ್ತು ಮುಖ್ಯವಾದ ಸ್ಥಳ ಇದಾಗಿದೆ. ಇವಾಗ ಮಲ್ಲಿಕಾರ್ಜುನ ಶಕ್ತಿಪೀಠದ ಬಗ್ಗೆ ನೋಡೋಣ ಬನ್ನಿ. ಐವತ್ತೆರಡು ಶಕ್ತಿಪೀಠಗಳಲ್ಲಿ ಮಲ್ಲಿಕಾರ್ಜುನ ಕೂಡ ಒಂದು. ತನ್ನ ಪತ್ನಿ ಸತೀದೇವಿಯು ಅಗ್ನಿಗೆ ಹಾರಿ ಪ್ರಾಣತ್ಯಾಗ ಮಾಡಿದ ಸಂದರ್ಭದಲ್ಲಿ ಶಿವನು ಕೋಪದಲ್ಲಿ ಸತಿಯ ಸುಟ್ಟ ದೇಹವನ್ನು ಹಿಡಿದುಕೊಂಡು ವಿನಾಶದ ನೃತ್ಯವನ್ನು ನರ್ತಿಸುತ್ತಾರೆ. ಈ ಸಂದರ್ಭದಲ್ಲಿ ವಿಷ್ಣು ತಮ್ಮ ಸುದರ್ಶನ ಚಕ್ರವನ್ನು ಬಳಸಿಕೊಂಡು ಸತಿಯ ದೇಹವನ್ನು ತುಂಡಾಗಿ ಕತ್ತರಿಸುತ್ತಾರೆ ಮತ್ತು ಈ ದೇಹಗಳು ಭೂಮಿಗೆ ಬಿದ್ದು ಪೂಜನೀಯ ಸ್ಥಳಗಳಾಗಿ ಶಕ್ತಿಯ ಆರಾಧಕರಿಗೆ ಮಾರ್ಪಟ್ಟಿದೆ. ಇದನ್ನು ಶಕ್ತಿಪೀಠಗಳು ಎಂದು ಕೂಡ ಕರೆಯಲಾಗುತ್ತದೆ. ಸತೀದೇವಿಯ ಮೇಲ್ದುಡಿಯು ಭೂಮಿಯಲ್ಲಿ ಮಲ್ಲಿಕಾರ್ಜುನದ ಮೇಲೆ ಬಿದ್ದಿದೆ ಎಂಬುದಾಗಿ ಹೇಳಲಾಗುತ್ತದೆ. ಆದ್ದರಿಂದಲೇ ಹಿಂದೂಗಳಿಗೆ ಮಲ್ಲಿಕಾರ್ಜುನ ಹೆಚ್ಚು ಪವಿತ್ರ ಸ್ಥಳವಾಗಿದೆ. ಆಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ದಂತಕಥೆ ಏನು ಅಂತ ನೋಡೋಣ ಬನ್ನಿ.
ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ಕುರಿತಾಗಿ ಸಾಕಷ್ಟು ಕಥೆಗಳಿದ್ದು, ಇಲ್ಲಿ ಎರಡು ಪ್ರಮುಖವಾದ ಕಥೆಗಳನ್ನು ಹೇಳಲಿದ್ದೇವೆ. ಶಿವಪುರಾಣದ ಕೋಟಿ ರುದ್ರ ಸಂಹಿತದ ಹದಿನೈದನೇ ಅಧ್ಯಯನದಲ್ಲಿ ಈ ಕಥೆ ಕಂಡುಬಂದಿದೆ. ಒಮ್ಮೆ ಶಿವ ಮತ್ತು ಪಾರ್ವತಿಯರು ತಮ್ಮ ಪುತ್ರರಾದ ಕಾರ್ತಿಕೇಯ ಮತ್ತು ಗಣಪತಿಗೆ ವಿವಾಹ ಮಹೋತ್ಸವವನ್ನು ಏರ್ಪಡಿಸಲು ತೀರ್ಮಾನಿಸುತ್ತಾರೆ. ಆದರೆ ಯಾರು ಮೊದಲು ಮದುವೆಯಾಗಬೇಕು ಎಂದು ವಿಷಯದಲ್ಲಿ ಪುತ್ರರಿಬ್ಬರಿಗೂ ಚರ್ಚೆಯುಂಟಾದಾಗ ಶಿವನು ಒಂದು ಪರೀಕ್ಷೆಯನ್ನು ಒಡ್ಡುತ್ತಾನೆ. ಈ ಪರೀಕ್ಷೆಯಲ್ಲಿ ಯಾರು ವಿಜಯಿಗಳಾಗುತ್ತಾರೋ ಅವರಿಗೆ ಮೊದಲ ಮದುವೆ ನಡೆಸಲಾಗುವುದು ಎಂಬುದಾಗಿ ತಿಳಿಸುತ್ತಾರೆ. ಆ ಪರೀಕ್ಷೆ ಏನೆಂದರೆ, ಪ್ರಪಂಚವನ್ನು ಯಾರು ಬೇಗ ಸುತ್ತಿ ಬರುತ್ತಾರೋ ಅವರೇ ವಿಜಯಿಗಳು ಎಂಬುದಾಗಿರುತ್ತದೆ. ಕೂಡಲೇ ಕಾರ್ತಿಕೇಯನು ತನ್ನ ನವಿಲಿನ ಮೇಲೆ ಆಸೀನರಾಗಿ ಲೋಕ ಪ್ರದಕ್ಷಿಣೆಗೆ ಹೊರಟು ಬಿಡುತ್ತಾರೆ. ಆದರೆ ಗಣಪನು ತಮ್ಮ ತಂದೆ ತಾಯಿಗೆ ಏಳು ಸುತ್ತುಗಳನ್ನು ಸುತ್ತುತ್ತಾರೆ. ಇವರುಗಳೇ ತಮ್ಮ ವಿಶ್ವ ಎಂಬುದಾಗಿ ಹೇಳಿಬಿಡುತ್ತಾರೆ. ಹೀಗೆ ಸ್ಪರ್ಧೆಯಲ್ಲಿ ವಿಜಯಿಯಾದ ಗಣೇಶನು ರಿದ್ಧಿ ಮತ್ತು ಸಿದ್ಧಿಯರನ್ನು ವಿವಾಹವಾಗುತ್ತಾರೆ. ಕಾರ್ತಿಕೇಯನು ಆಗಮಿಸಿದಾಗ ಆತನಲ್ಲಿ ಕೋಪ ತಾಂಡವವಾಡುತ್ತಿರುತ್ತದೆ. ಕುಪಿತಗೊಂಡ ಕಾರ್ತಿಕೇಯನು ಕೈಲಾಸದ ಕ್ರೌಂಚದಲ್ಲಿ ವಾಸಿಸಲು ಆರಂಭಿಸುತ್ತಾರೆ. ಕ್ರೌಂಚ ಪರ್ವತದಲ್ಲಿ ಅವರು ಕುಮಾರ ಬ್ರಹ್ಮಚಾರಿ ಎಂಬ ಹೆಸರನ್ನು ಗಳಿಸಿಕೊಳ್ಳುತ್ತಾರೆ. ಮಗನ ಈ ನಿರ್ಧಾರದಿಂದ ಶಿವ ಮತ್ತು ಪಾರ್ವತಿಯರು ಬೇಸರ ಹೊಂದುತ್ತಾರೆ. ಮಗನನ್ನು ಭೇಟಿ ಮಾಡಲು ಕ್ರೌಂಚ ಪರ್ವತಕ್ಕೆ ಹೋಗುತ್ತಾರೆ. ತನ್ನ ತಂದೆ ತಾಯಿ ತಾವಿರುವ ಸ್ಥಳಕ್ಕೆ ಬಂದಿದ್ದಾರೆ ಎಂಬುದನ್ನರಿತ ಕಾರ್ತಿಕೇಯನು ಇನ್ನೊಂದು ಸ್ಥಳಕ್ಕೆ ಹೋಗುತ್ತಾರೆ. ಶಿವ ಮತ್ತು ಪಾರ್ವತಿಯು ಪುತ್ರ ಕಾರ್ತಿಕೇಯನಿಗಾಗಿ ನಿರೀಕ್ಷಿಸಿದ ಸ್ಥಳ ಶ್ರೀಶೈಲವಾಗಿದೆ. ಶಿವದೇವರು ಕಾರ್ತಿಕೇಯನನ್ನು ಅಮಾವಾಸ್ಯೆ ದಿನಗಳಲ್ಲಿ ಭೇಟಿ ಮಾಡಿದರೆ, ಪಾರ್ವತೀ ದೇವಿಯು ಪುತ್ರನನ್ನು ಪೂರ್ಣಿಮೆಯಂದು ಭೇಟಿ ಮಾಡುತ್ತಾರೆ. ಇನ್ನೊಂದು ಕಥೆ ಯುವರಾಣಿ ಚಂದ್ರಾವತಿಯದ್ದಾಗಿದೆ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ದೇವಸ್ಥಾನದಲ್ಲಿ ಈ ಕಥೆಯ ಶಿಲಾರೂಪದಲ್ಲಿದೆ. ರಾಜಮನೆತನದಲ್ಲಿ ಹುಟ್ಟಿದ್ದರೂ ಚಂದ್ರಾವತಿಯು ಸಿರಿತನವನ್ನು ತ್ಯಾಗ ಮಾಡಿ ಸನ್ಯಾಸತ್ವವನ್ನು ಪಡೆದುಕೊಳ್ಳಲು ನಿರ್ಧರಿಸುತ್ತಾಳೆ. ಇದಕ್ಕಾಗಿ ಧ್ಯಾನ ಮಾಡಲೆಂದು ಕದಳಿ ಅರಣ್ಯಕ್ಕೆ ಬಂದು ಧ್ಯಾನಕಸ್ಥಳಾಗಿದ್ದ ಸಂದರ್ಭದಲ್ಲಿ ಕಪಿಲೆಯು ಬಿಲ್ವ ಮರದ ಸಮೀಪ ತನ್ನ ಕೆಚ್ಚಲುಗಳಿಂದ ಹಾಲನ್ನು ಸ್ರವಿಸಿ ಮರಕ್ಕೆ ಅಭಿಷೇಕ ಮಾಡುತ್ತಿರುವುದನ್ನು ನೋಡುತ್ತಾಳೆ. ಇದು ದಿನನಿತ್ಯವೂ ನಡೆಯುತ್ತದೆ. ಯುವರಾಣಿಯು ಭೂಮಿಯನ್ನು ಅಗೆದಾಗ ಕಪಿಲೆಯು ಹಾಲಿನ ಅಭಿಷೇಕ ಮಾಡುತ್ತಿದ್ದ ಸ್ಥಳದಲ್ಲಿ ಪ್ರಜ್ವಲವಾಗಿರುವ ಶಿವಲಿಂಗವನ್ನು ನೋಡುತ್ತಾಳೆ. ಅದರ ಪ್ರಕಾಶಮಾನ ಹೇಗಿತ್ತೆಂದರೆ ಬೆಂಕಿಯಲ್ಲಿ ಉರಿಯುತ್ತಿದ್ದ ರೀತಿಯಲ್ಲಿತ್ತು. ಚಂದ್ರಾವತಿಯು ಶಿವಲಿಂಗವನ್ನು ಪೂಜಿಸಿ ಅದಕ್ಕಾಗಿ ದೊಡ್ಡ ದೇವಸ್ಥಾನವನ್ನು ಕಟ್ಟಿಸುತ್ತಾಳೆ. ಶಿವ ಭಗವಂತನ ಪರಮಾಪ್ತ ಭಕ್ತೆ ಚಂದ್ರಾವತಿ ಎಂಬ ಮಾತು ಇದೆ. ಆಕೆಯ ಮರಣದ ನಂತರ ಆಕೆಯನ್ನು ಗಾಳಿಯ ಮೂಲಕ ಕೈಲಾಸಕ್ಕೆ ಕರೆದೊಯ್ಯಲಾಯಿತು. ಆಕೆ ಮೋಕ್ಷ ಮತ್ತು ಮುಕ್ತಿಯನ್ನು ಅಲ್ಲಿ ಹೊಂದುತ್ತಾಳೆ. ಇವಾಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದಲ್ಲಿ ಶಿವನನ್ನು ಆರಾಧಿಸುವ ಮಹತ್ವವೇನು ಅಂತ ನೋಡೋಣ ಬನ್ನಿ. ಇಲ್ಲಿ ಶಿವನನ್ನು ಆರಾಧಿಸುವುದರಿಂದ ಸುಖ, ಸಂಪತ್ತು, ನೆಮ್ಮದಿ ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ಶಿವನ ಮೇಲೆ ಶುದ್ಧ ನಿರ್ಮಲ ಭಕ್ತಿಯನ್ನು ತೋರಿಸುವುದು ಎಲ್ಲ ರೀತಿಯ ಮನೋಭಿಲಾಷೆಯನ್ನು ಈಡೇರಿಸಿಕೊಳ್ಳಲು ಸಹಕಾರಿಯಾಗಿದೆ. ಇವಾಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದಲ್ಲಿರುವ ಹಬ್ಬಗಳ ಬಗ್ಗೆ ನೋಡೋಣ ಬನ್ನಿ. ಇಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಹೆಚ್ಚು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಪ್ರತಿ ವರ್ಷವೂ ಹೆಚ್ಚಿನ ವೈಭವಗಳಿಂದ ಇಲ್ಲಿ ಹಬ್ಬವನ್ನು ನಡೆಸಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.